Hi friends, ಎಲ್ಲರಿಗೂ ಐದನೇ ಎಪಿಸೋಡ್ಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮಿ. ನಿಮಗೋಸ್ಕರ ಒಂದು ಹೊಸ ಸ್ಟೋರಿನ ನಾನು ರೆಡಿ ಮಾಡಿ ಹಾಕ್ತಾ ಇದ್ದೀನಿ. ಇದು ಐದನೇ ಎಪಿಸೋಡ್. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಹೊಸದಾಗಿ ಈ ವಿಡಿಯೋ ನೋಡ್ತಿರೋರಿಗೆ ಆ, ಹಳೆ ವಿಡಿಯೋಸ್ನ ನೋಡ್ಕೊಬನ್ನಿ ಅಂತ ಹೇಳ್ತೀನಿ. ಯಾಕಂದರೆ ನಾವು ಒಂದು ಸೀರಿಯಲ್ ರೂಪದಲ್ಲಿ ಮಾಡ್ತಿರೋದ್ರಿಂದ ಹಳೆ ವಿಡಿಯೋಸ್ನ ನೋಡ್ಕೊಂಬಂದ್ರೆ ನಿಮಗೆ ಯೂಸ್ ಆಗುತ್ತೆ. ಒಂದಕ್ಕೊಂದು ಲಿಂಕ್ ಇರೋದ್ರಿಂದ ಹಳೆ ವಿಡಿಯೋಸ್ ನೋಡ್ಕೊಂಡು ಬಂದರೆ ನಿಮಗೆ ನಮ್ಮ ಫುಲ್ ಸ್ಟೋರಿ ಅರ್ಥ ಆಗುತ್ತೆ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಲಕ್ಷ್ಮಿ ಓದಿಗೋಸ್ಕರ ಯಾರಾದರೂ ಸಹಾಯ ಮಾಡಲಿ ಅಂತ ಲಕ್ಷ್ಮಿ ಪತ್ರಿಕೆಯಲ್ಲಿ ಅವಳ ಕಷ್ಟಗಳನ್ನ ಹೇಳ್ಕೋಬೇಕು ಅಂತ ಅನ್ಕೊಂಡಿರ್ತಾಳೆ. ಹಾಗಾಗಿ ಅವಳು ಹರ್ಷಿತನ ಮನೆಗೆ ಬಂದು ಪತ್ರಿಕೆಯಲ್ಲಿ ಏನಂತ ನಾವು ಹಾಕ್ಬೇಕಾಗತ್ತೆ ಅಂತ ಇಬ್ರು ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಹರ್ಷಿತಾ, ಏನಂತ ಹಾಕ್ಲೆ ಸ್ಟಾರ್ಟಿಂಗು? ಆ ನನ್ನ ಹೆಸರು ಲಕ್ಷ್ಮಿ, ನಾನು ಮುಂದಿನ ವಿದ್ಯಾಭ್ಯಾಸಕ್ಕೋಸ್ಕರ ಹಣದ ಸಮಸ್ಯೆಯಲ್ಲಿದ್ದೀನಿ, ಯಾರಾದರೂ ಹಣ ಸಹಾಯ ಮಾಡ್ತೀರಾ ಅಂತ ಕೇಳಲ್ಲ? ಹ್ಞೂನೇ, ಹಾಗೆ ಮಾಡು. ಆದರೆ ಅಲ್ಲ ಕಣೆ, ಯಾರಾದರೂ ಪೇಪರ್ ಓದ್ಬಿಟ್ಟು ನಿಮ್ಮ ಅಪ್ಪಂಗೆ ಹೇಳ್ಬಿಟ್ರೆ ಏನು ಮಾಡ್ತೀಯಾ? ಏ ಲಕ್ಷ್ಮಿ ಅಂದರೆ ನಾನು ಒಬ್ಬಳೇ ಏನೇ, ಅಪ್ಪಂಗೆ ಹೆಂಗೆ ಗೊತ್ತಾಗುತ್ತೆ? ಗೊತ್ತಾಗುತ್ತೆ ಅಂತೀಯಾ? ಅಯ್ಯೋ ಗೊತ್ತಿಲ್ಲಪ್ಪ, ನಿಮ್ಮಪ್ಪ ಒಂಥರ ವಿಚಿತ್ರ ನೋಡು, ಮೊದಲೇ ಡೇಂಜರು. ಲಕ್ಷ್ಮಿ ಅಂತ ಹಾಕ್ತೀಯಾ ಇಲ್ಲ ಬೇರೆ ಏನಾದರೂ ಹೆಸರು ಹಾಕ್ತೀಯಾ? ನನಗೇನೋ ಬೇರೆ ಯಾವುದಾದ್ರೂ ಹೆಸರು ಹಾಕಿದ್ರೆ ಒಳ್ಳೇದೇನೋ ಅನ್ಸುತ್ತೆ. ಅಲ್ಲ ಕಣೆ, ಬೇರೆ ಯಾವುದಾದ್ರೂ ಹೆಸರು ಹೇಳಿದ್ರೆ ಅವರು ಯಾವ ರೀತಿ ನನಗೆ ಹಣ ಸಹಾಯ ಮಾಡ್ತಾರೆ? ನಿಜವಾದ ಹೆಸರು ಹಾಕಿದ್ರಲ್ವಾ ಮಾಡೋದು? ಹ್ಞೂ ಅದೇನೋ ಸರಿನೇ, ಹೌದು ಸರಿ ಹೋಗ್ಲಿ ಬಿಡು, ಹೆಸ್ರು ಹಾಕು. ನೀನೊಬ್ಳೇನ ಲಕ್ಷ್ಮಿ ಅಂತ ಇರೋದು? ಎಷ್ಟೋ ಜನ ಇರ್ತಾರೆ. ಅಕಸ್ಮಾತ್ ನಿಮ್ಮ ಅಪ್ಪನ ಕೇಳಿದ್ರೆ ನಾನಲ್ಲ, ನಂಗೆ ಗೊತ್ತಿಲ್ಲ ಅಂತ ಹೇಳಿದ್ರಾಯ್ತು, ಹೌದಲ್ವಾ? ಹೂನೆ, ಹಾಗೆ ಮಾಡ್ತೀನಿ, ನಿಜನೇ ಹೇಳ್ತೀನಿ. ಪಾಪ ಯಾರೋ ಏನೋ ನಮ್ಗೆ ಹಣ ಸಹಾಯ ಮಾಡ್ತಾರೆ ಅಂದರೆ ಅವ್ರ ಹತ್ರ ನಾವು ನಿಯತ್ತಾಗಿರೋದ್ರಲ್ಲಿ ಏನು ತಪ್ಪು ಹೇಳೋ? ಯಾಕೆ ಸುಳ್ಳು ಹೇಳಬೇಕು? ಅವ್ರೇನು ಬಂದ್ಬಿಟ್ಟು ನನಗೆ ಕೈಗೆ ದುಡ್ಡು ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ನನ್ನ ಕಾಲೇಜ್ ಎಕ್ಸಾಮ್ ಟೈಮಲ್ಲಿ ಫೀಸ್ ಕಟ್ಟಿದ್ರೆ ಸಾಕು. ಯಾರೋ ಏನೋ ಸಿಗ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ. ನನ್ನ ಗ್ರಾಚಾರ ಮ್, ಈಗ ಅನುಭವಿಸ್ತಾ ಇದ್ದೀನಿ. ನನ್ನ ಪುಣ್ಯ ಹೇಗಿರುತ್ತೋ ಏನೋ, ಯಾರಾದರೂ ಕಟ್ಟೋರಿದ್ರೆ ಕಟ್ಟಲಿ. ಅವ್ರಿಗಂತೂ ನಾನು ಖಂಡಿತವಾಗ್ಲೂ ನಾನು ಓದೆಲ್ಲ ಮುಗಿದ ಮೇಲೆ ಕೆಲಸ ಮಾಡಿ ಅವ್ರ ದುಡ್ಡೆಲ್ಲ ತೀರಿಸ್ಬಿಡ್ತೀನಿ ಕಣೆ. ಹ್ಞೂ ಹ್ಞೂ ಕಣೆ, ಯಾರ ಋಣನೂ ಇಟ್ಕೊಬಾರ್ದು. ಸರಿ ಬರಿ ಬರಿ, ಏನು ಬರೀತೀಯ ಬರಿ. ಲಕ್ಷ್ಮಿ ಬರೆಯೋದಕ್ಕೆ ಶುರು ಮಾಡ್ತಾಳೆ. ನನ್ನ ಹೆಸರು ಲಕ್ಷ್ಮಿ. ಕೆಲವು ಕಾರಣಗಳಿಂದ ನನ್ನ ವಿದ್ಯಾಭ್ಯಾಸಕ್ಕೆ ಹಣದ ಕೊರತೆ ಇದೆ. ದಯಮಾಡಿ ಯಾರಾದರೂ ನನಗೆ ಹಣದ ಸಹಾಯ ಮಾಡುತ್ತೀರಾ? ದಯವಿಟ್ಟು ಸಹಾಯ ಮಾಡಿ. ನಿಮ್ಮ ಋಣವನ್ನು ನಾನು ಆದಷ್ಟು ಬೇಗ ತೀರಿಸುತ್ತೇನೆ. ಮನೆಯಲ್ಲಿ ತುಂಬ ಬಡತನ ಇದೆ. ನಾನು ಮುಂದೆ ವಿದ್ಯಾಭ್ಯಾಸ ಮಾಡಬೇಕು ಅಂತ ತುಂಬ ಇಷ್ಟಪಟ್ಟಿದ್ದೀನಿ, ಆದರೆ ಹಣದ ಕೊರತೆಯಿಂದ ತುಂಬ ಕಷ್ಟ ಆಗ್ತಿದೆ. ದಯವಿಟ್ಟು ಯಾರಾದರೂ ಹಣ ಹಣದ ಸಹಾಯ ಮಾಡಿ. ಇಂತಿ ಲಕ್ಷ್ಮಿ. ಲೇ ಲಕ್ಷ್ಮಿ, ಆಮೇಲೆ ಕಾಲೇಜ್ ಅಡ್ರೆಸ್ಸು ಹಾಕಿರೆ ಮತ್ತೆ ಅವರು ಎಲ್ಲಿಗೆ ದುಡ್ಡನ್ನ ಕಳಿಸ್ಕೊಡ್ತಾರೆ, ಹೇಗೆ ಫೀಸ್ ಕಟ್ತಾರಲ್ವಾ? ಹೂನೆ ಹಾಕ್ತಾ ಇದ್ದೀನಿ. ನಾನು ಏನು ಮಾಡ್ಬೇಕಂತ ಇದ್ದೀನಿ ನೆಕ್ಸ್ಟು ಕಾಲೇಜು ಫಸ್ಟ್ ಇಯರು ಎಲ್ಲ ಹಾಕ್ತೀನಿ, ಹಾಕ್ತಾ ಇದ್ದೀನಿ ನೋಡು.
ಎಲ್ಲನೂ ಅವಳು ಒಂದು ಬುಕ್ಕಲ್ಲಿ ಬರೆದು ನಾಳೆ ಹೋಗಿ ಪ್ರೆಸ್ ಕೊಡಬೇಕು ಅಂತ ಇರ್ತಾಳೆ. ಹರ್ಷಿತಾ, ನೀನೇನ್ ಮಾಡ್ತೀಯ? ಈ ನಂದು ಅಮ್ಮ ಸಂಘದಲ್ಲಿ ಲೋನ್ ತಗೋತೀನಿ ಅಂತ ಹೇಳಿದ್ರು ಕಣೆ. ಲೋನ್ ತಗೋತಾರಲ್ಲ ಬಿಡು, ನಂದು ಹೇಗೋ ಆಗುತ್ತೆ ಕಣೆ. ಹಾ ಹ್ಮ್ ಸರಿ ಕಣೆ, ಹಾಗಿದ್ರೆ ನಾನಿನ್ ಹೊರಡ್ಲಾ? ಈ ಇರೇ ಇನ್ನೊಂದು ಸ್ವಲ್ಪ ಹೊತ್ತು ಹೋಗುವಂತೆ. ಈಗ ನಿಮ್ಮಪ್ಪ ಇದ್ದಾರಾ? ಹೂನೇ, ಅಪ್ಪ ಮನೇಲೇ ಇದ್ರು. ಏನೋ ಇವತ್ತು ಇಷ್ಟು ಬೇಗ ಬಂದ್ಬಿಟ್ಟಿದ್ದಾರೆ. ರಾತ್ರಿ ಇವತ್ತು ಬರೋರಪ್ಪ. ಇವತ್ತು ಹಿಂಗಾಗೋಯ್ತು ಅಂದರೆ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ಗೊತ್ತಾ. ಅಮ್ಮಂಗೆ ಇವತ್ತು ಬರ್ತೀನಿ ಇರು, ಮಾಡ್ತೀನಿ, ರಾತ್ರಿ ರೆಡಿಯಾಗಿರು ಅಂತ ಬೇರೆ ಹೇಳಿದ್ದಾರೆ. ನನಗಂತೂ ಕೈ ಕಾಲೇ ಆಡಲಿಲ್ಲ ಗೊತ್ತಾ. ನಮ್ಮಪ್ಪ ಅಂದರೆ ನನಗೆ ಎಷ್ಟು ಸಿಟ್ಟು ಬರುತ್ತೆ ಅಂತಂದರೆ ಅವ್ರು ನಡ್ಕೊಳ್ಳೋ ರೀತಿಯಿಂದ ಅವ್ರಿಗೆ ಮದುವೆ, ಮಕ್ಕಳು ಇವೆಲ್ಲ ಯಾಕೆ ಬೇಕಿತ್ತು ಹೇಳು. ಹೋಗ್ಲಿ ಬಿಡೆ, ಸಮಾಧಾನ ಮಾಡ್ಕೊ. ಓದೋದೆಲ್ಲ ಮುಗಿದ್ಮೇಲೆ ಎಲ್ಲ ಸರಿ ಹೋಗುತ್ತೆ. ನಿಮ್ಮಪ್ಪನೂ ಸರಿ ಹೋಗ್ತಾರೆ. ಸ್ವಲ್ಪ ದಿನ, ಸ್ವಲ್ಪ ವರ್ಷಗಳು ತಡ್ಕೊಂಡಿದ್ಬಿಡ. ಇಷ್ಟು ವರ್ಷನೇ ತಡ್ಕೊಂಡಿದ್ಯಲ್ಲ, ನಿಮ್ಮಮ್ಮ ಎಷ್ಟು ಸಹಿಸ್ಕೊಂಡಿರ್ಬೇಕು. ನೀನೇ ಇಷ್ಟೊಂದು ಸಹಿಸ್ಕೊತಿದ್ಯಾ ಅಂದರೆ ನಿಮ್ಮಮ್ಮ ಎಷ್ಟೆಲ್ಲ ಸಹಿಸ್ಕೊಂಡಿರ್ಬೇಕು ಹೇಳು. ಹೌದು ಕಣೆ ಹರ್ಷಿತಾ, ಪಾಪ ನನ್ ನಾನು ಯಾವ ರೀತಿನೂ ಸಹಾಯ ಮಾಡೋಕ್ಕಾಗ್ತಿಲ್ಲ ನಮ್ಮಮ್ಮಂಗೆ. ಮಾತಾಡ್ಬಿಡ್ಲ ಅಪ್ಪಂಗೆ ಅಂತ ಅನ್ಸುತ್ತೆ, ಆದರೆ ತೊಂದರೆ ಪಾಪ ನಮ್ಮಮ್ಮಂಗೇನೆ. ನಮ್ಮಮ್ಮ ಅದನ್ನು ಮುಚ್ಚಿಡಕ್ಕೆ ಎಷ್ಟೆಲ್ಲ ಪ್ರಯತ್ನ ಪಡ್ತಾರೆ ಗೊತ್ತಾ. ನನಗೆಲ್ಲ ಗೊತ್ತು ಅಂತ ಅವ್ರಿಗೆ ಹೇಳೋಕ್ಕೂ ಆಗ್ತಾ ಇಲ್ಲ. ಹೇಳಿದ್ರೆ ತುಂಬ ಬೇಜಾರು ಮಾಡ್ಕೋತಾರೆ. ಛೇ, ಎಲ್ಲ ನಮ್ಮ ಹಣೆ ಬರ, ಹಣೆ ಬರನೇ. ಲಕ್ಷ್ಮಿ, ಬೇಜಾರು ಮಾಡ್ಕೋಬೇಡ ಕಣೆ, ನನಗೂ ಬೇಜಾರಾಗುತ್ತೆ. ನೋಡೋಣ ಇರು, ಇವಾಗ ಪತ್ರಿಕೆಲಿ ಹಾಕ್ತಿದ್ಯಲ್ಲ, ಕಾಲೇಜ್ ಹೆಂಗೋ ಅಡ್ಮಿಷನ್ ಆಗೋಗ್ಲಿ, ಆಮೇಲೆ ಎಲ್ಲ ಸರಿ ಹೋಗುತ್ತೆ. ಹ್ಞೂ ಸರಿ, ನಾನು ಹೊರಡ್ತೀನಿ. ಸರಿ ಕಣೆ, ಆಯಿತು, ಬೆಳಗ್ಗೆ ಸಿಗೋಣ ಬಿಡು. ಹಾಗಂತ ಹೇಳಿ ಹರ್ಷಿತನ ಮನೆಯಿಂದ ಲಕ್ಷ್ಮಿ ಅವಳ ಮನೆಗೆ ಹೊರಡ್ತಾಳೆ.
ಹಬ್ಬ, ದೇವ್ರ ದಯದಿಂದ ನನ್ನ ಇಂಟರ್ವ್ಯೂ ಸಕ್ಸಸ್ ಆಗೋಯ್ತಲ್ಲ, ನನಗೆ ಕೆಲಸ ಸಿಕ್ತು. ಈ ಫಸ್ಟ್ನೇ ಸಂಬಳದಲ್ಲಿ ಏನೇನು ತಗೋಬೇಕು ಅಂತ ಪ್ಲ್ಯಾನ್ ಮಾಡಬೇಕು ನಾನು. ಯಾವುದಾದ್ರೂ ಒಂದು ಒಳ್ಳೆ ಕೆಲಸಕ್ಕೆ ನನ್ನ ಹಣನ ಉಪಯೋಗಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಏನು ಮಾಡಲಿ? ಬರೋ ಮೂವತ್ತು ಸಾವಿರನ ಯಾವುದಕ್ಕೆ ಇನ್ವೆಸ್ಟ್ ಮಾಡಲಿ ನಾನು? ಅಲ್ಲಿಂದ ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು ಅಂತ ಅದಕ್ಕೆ ಇನ್ವೆಸ್ಟ್ ಮಾಡ್ಬೇಕು ನಾನು.
ರವಿ ಹಾಗಂತ ಯೋಚನೆ ಮಾಡುವಾಗ ರವಿ ತಾಯಿ ಬರ್ತಾರೆ. ರವಿ, ದೇವಸ್ಥಾನಕ್ಕೆ ಹೋಗಿದ್ದೆ ಕಣೋ, ಬಂದ್ಬಿಟ್ಟಿದ್ಯಾ? ಏನಾಯ್ತು ನಿನ್ ಇಂಟರ್ವ್ಯೂ?
ಅಮ್ಮ, ಏನಾಗಿರ್ಬೋದು ಹೇಳಿ ನೋಡೋಣ.
ನಿನ್ ಮುಖದಲ್ಲಿರೋ ನಗು ನೋಡ್ತಿದ್ರೆ ಇಂಟರ್ವ್ಯೂ ಓಕೆ ಆಗಿದೆ ಅಂತ ಅನ್ನೋ.
ಹೌದಮ್ಮ, ಇಂಟರ್ವ್ಯೂ ಪಾಸ್ ಆಯಿತು, ನಾಳೆಯಿಂದನೇ ಜಾಯ್ನ್ ಆಗ್ಬೋದು ಅಂತ ಹೇಳಿದ್ದಾರೆ.
ಹಬ್ಬ ಭಗವಂತ, ನಾನು ಅದೇ ಕೇಳ್ಕೊಂಡಿದ್ದೆ ಕಣೋ, ಇವತ್ತು ಹೋಗಿದ್ ಕೆಲಸ ಆಗ್ಲಪ್ಪ ಅಂತ ಅನ್ಕೊಂಡೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ, ಹೆಂಗೋ ಆಯ್ತಲ್ಲ. ಅಲ್ಲ ಕಣ ರವಿ, ಇರೋ ಬಿಸ್ನೆಸ್ಸೇ ನೋಡ್ಕೊಳ್ಳೋ ಅಂತ ಅಂದ್ರೆ ನಾನು ಕೆಲಸ ಮಾಡ್ಬೇಕು ಹೊರಗಡೆ ಅಂತೀಯಲ್ಲ? ಹಾ
ಅಮ್ಮ, ಈ ಬಿಸ್ನೆಸ್ಸು, ಈ ವ್ಯವಹಾರ, ದುಡ್ಡಿಂದು ಅದೆಲ್ಲ ಅಪ್ಪ ಮಾಡಿರೋದು, ಅಪ್ಪ ಮಾಡಿರೋ ಆಸ್ತಿ. ನಾನೇನಾದ್ರೂ ಸ್ವಂತವಾಗಿ ಮಾಡ್ಬೇಕಮ್ಮ, ನಾನು ಕಷ್ಟಪಟ್ಟು ಶ್ರಮದಿಂದ ಮಾಡಬೇಕು, ಅದಮ್ಮ ನಂದು.
ಹ್ಮ್ ಬಿಡ ಬಿಡ, ಆಯ್ತು ಬಿಡು. ಅಲ್ಲ, ಒಬ್ನೇ ಮಗ ಇರೋದು ಅಂತ ಅಂದ್ಬಿಟ್ಟು ಅಪ್ಪ ಅಷ್ಟೊಂದೆಲ್ಲ ಆಸ್ತಿ ಮಾಡಿಟ್ರೆ ಅದ್ಯಾವುದು ಬೇಡ ಅಂತೀಯಲ್ಲ ನೀನು?
<laughs> ಇರ್ಲಮ್ಮ, ಅದ್ರ ಪಾಡ್ಗಿರ್ಲಿ, ಅದೇನಾದ್ರೂ ಒಂದು ಒಳ್ಳೇದಕ್ಕಾಗುತ್ತೆ. ಆದರೆ ನಾನು ಏನಾದರೂ ಮಾಡ್ಬೇಕಂತಿದ್ದೀನಲ್ವಾ, ನನ್ನ ಗುರಿನೇ ಬೇರೆ.
ನಾನು ಮೊದಲನೇ ಸಂಬಳನ ಏನಾದರೂ ಒಂದು ಒಳ್ಳೆ ಕೆಲಸಕ್ಕೆ ಯೂಸ್ ಮಾಡಬೇಕು ಅಂತ ಇದ್ದೀನಿ. ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಒಳ್ಳೆ ಕೆಲ್ಸಕ್ಕ? ಇಲ್ಲಾಂದ್ರೆ ದೇವಸ್ಥಾನ ಕೊಟ್ಬಿಡ.
ಏ ಬೇಡಮ್ಮ, ದೇವಸ್ಥಾನ ಕೊಟ್ಟರೆ ಏನು ಲಾಭ ಹೇಳು? ಯಾರಿಗಾದ್ರೂ ಒಳ್ಳೇದಾಗುತ್ತಾ? ದೇವಸ್ಥಾನ ಉದ್ಧಾರ ಆಗುತ್ತಷ್ಟೇ. ಅವ್ರಿಗೇನು ಕಮ್ಮಿ, ಪ್ರತಿದಿನ ದುಡ್ಡು ಬರ್ತಾನೆ ಇರುತ್ತೆ. ಯಾವುದಾದ್ರೂ ಕಷ್ಟದಲ್ಲಿರೋರ್ಗೆ.
ಕಷ್ಟದಲ್ಲಿರೋರ್ಗ? ಇಲ್ಲಾಂದ್ರೆ ಅನಾಥಾಶ್ರಮಗಳಿಗೆ ಯಾರು ಕೊಡ್ಬೋದಲ್ವಾ?
ಅನಾಥಾಶ್ರಮಗಳಿಗೆ ಕೊಡ್ಬೋದಮ್ಮ, ಆದರೆ ನಮ್ಮಿಂದ ಆಲ್ರೆಡಿ ಅನಾಥಾಶ್ರಮಕ್ಕೆ ದುಡ್ಡು ಹೋಗ್ತಾ ಇದೆ ಅಲ್ವಾ?
ಹೌದು, ಅಪ್ಪ ಕೊಡ್ತಾ ಇದ್ದಾರೆ. ಮತ್ತೆ ಕಷ್ಟದಲ್ಲಿರೋರು ಅಂದರೆ ನನಗೆ ಗೊತ್ತಿರೋರು ಹತ್ರದವ್ರು ಯಾರು ಅಷ್ಟಾಗಿಲ್ಲ ಕಣೋ. ಅಂತ ಕಷ್ಟದಲ್ಲಿರೋರು ನನಗೆ ಯಾರು ಗೊತ್ತಿಲ್ಲ, ನೀನೇ ವಿಚಾರಿಸ್ಬೇಕಪ್ಪ.
ಹ್ಞೂ ನೋಡೋಣ ಇರಮ್ಮ, ನನಗೂ ಯಾರು ಗೊತ್ತಿಲ್ಲ. ಅಲ್ಲಿವರೆಗೂ ಆ ದುಡ್ಡನ್ನ ಹಾಗೆ ಮಡಗಿರ್ತೀನಿ. ನನಗೆ ಯಾರು ಕೊಡ್ಬೇಕಂತ ಅನ್ಸುತ್ತೋ ಅವ್ರಿಗೆ ಕೊಡೋಣ ಅಂತ ಅನ್ಕೊಂಡಿದ್ದೀನಿ.
ಸರಿನಪ್ಪ, ಏನೋ ಮೊದಲನೇ ಸಂಬಳ ಬರ್ತಾ ಇದೆ, ಏನಾದರೂ ಅಮ್ಮಂಗೆ ಕೊಡಿಸ್ತಾನೇನೋ ಮಗ ಅಂತ ಅನ್ಕೊಂಡಿದ್ದೆ. ನೀನು ನೋಡಿದ್ರೆ ಈ ರೀತಿ ಮಾಡ್ಬೇಕಂತ್ಕೊಂಡಿದ್ಯಾ.
ಅಮ್ಮ, ನಿನಗೇನಮ್ಮ, ನೀನು ರಾಣಿ ನೀನು, ನಿನಗೆ ನಾನೇನಮ್ಮ ಕೊಡಿಸೋದು? ಹಾಂ, ನೀನೇ ಕೊಡಿಸ್ತಿರ್ತೀಯ ನನಗೆ.
ಹ್ಞೂ, ಏನೋ ಒಂದು ಹೇಳ್ಬಿಡ್ತೀಯಪ್ಪ. ಹ್ಞೂ, ಕೆಲಸ ಅಂತೂ ಸಿಕ್ಕಾಯ್ತು, ಇನ್ನು ಯಾವಾಗಲೂ ಮಾಡ್ಕೋತೀಯ ಮದ್ವೆನ?
ಅಮ್ಮ, ಮದುವೆ ಬಗ್ಗೆ ಇವಾಗಲೇ ಮಾತು ಬೇಡ ನೋಡು. ಇನ್ನೊಂದು ಮೂರು ನಾಲ್ಕು ವರ್ಷ ನನ್ನ ನೆಮ್ಮದಿಯಾಗಿರಕ್ಕೆ ಬಿಟ್ಬಿಡು. ನಾನು ಅಷ್ಟೋ ಇಷ್ಟೋ ಸ್ವಲ್ಪ ದುಡ್ದು ದುಡ್ಡಿಟ್ಕೋತೀನಿ. ನನ್ನ ಸ್ವಂತ ದುಡಿಮೆಲಿ ನನ್ನ ಹೆಂಡತಿನ ಸಾಕಬೇಕು ಅಂತ ಇಷ್ಟ ನನಗೆ.
ಸರಿನಪ್ಪ, ಆಯ್ತು, ಇನ್ನೊಂದು ಎರಡು ಮೂರು ವರ್ಷ ಆರಾಮಾಗಿರು. ಇವಾಗ ಊಟಕ್ಕೆ ರೆಡಿ ಇದೆ, ಬಾ ಮಲ್ಕೊಳ್ಳುವಂತೆ.
ಹಾಂ ಅಮ್ಮ, ನಡಿ, ಬರ್ತೀನಿ ನಡಿ.
ರವಿ ತನ್ನ ಸಂಬಳನ ಯಾವುದಾದ್ರೂ ಒಂದು ಒಳ್ಳೆ ಕೆಲಸಕ್ಕೆ ಉಪಯೋಗಿಸ್ಬೇಕು ಅಂತ ಅನ್ಕೊಂಡಿರ್ತಾನೆ. ನೋಡೋಣ ಫ್ರೆಂಡ್ಸ್, ನಮ್ಮ ರವಿ ಯಾವ ಒಳ್ಳೆ ಕೆಲಸಕ್ಕೆ ಅವನ ಸಂಬಳನ ಉಪಯೋಗಿಸ್ತಾನೆ ಅಂತ.
ಬೇಡಪ್ಪ, ಇನ್ನೊಂದ್ಸರಿ ಹೋಗಲ್ಲಪ್ಪ, ಬೇಡಪ್ಪ, ಹೊಡಿಬೇಡಪ್ಪ. ಅಪ್ಪ ಬೇಡಪ್ಪ, ಹೊಡಿಬೇಡಪ್ಪ, ನೋವಾಗ್ತಿದ್ಯಪ್ಪ, ಹೊಡಿಬೇಡಪ್ಪ, ಹೋಗಲ್ಲ.
ರೀ ಬಿಡ್ರಿ, ನಿಮ್ಮ ತಮ್ಮಯ್ಯ ಬಿಟ್ಬಿಡಿ, ಪಾಪ ಅವನು ನನ್ನನ್ನು ಕೇಳ್ಕೊಂಡೇ ಹೋದ, ಬಿಟ್ಬಿಡಿ ಅವನನ್ನ. ಆಟ ಆಡೋದ್ರಲ್ಲಿ ಏನ್ರಿ ತಪ್ಪು? ಎಕ್ಸಾಮ್ ಎಲ್ಲ ಮುಗ್ದೋಗಿದೆ, ಬಿಟ್ಬಿಡಿ.
ಆಹಾ, ಅಮ್ಮ ಮಗ ಸೇರ್ಕೊಂಡು ಇಬ್ರು ನಾಟಕ ಮಾಡ್ತೀರಾ? ಹಾ, ಹೋಗಿ ನೋಡ್ತೀನಲ್ಲಿ ರೋಡಲ್ಲಿ. ಅದು ನನ್ನ ದುಶ್ಮನ್ ಮಕ್ಳ ಜೊತೆ ಆಡ್ಕೊಂಡು ನಿಂತವನೆ. ನನ್ನ ಮಾನ, ನನ್ನ ಮರ್ಯಾದೆ ಏನಾಗಬೇಕು? ಇವನು ಆಡ್ತಿದ್ನಲ್ಲ ಇವನು, ಆ ಹುಡುಗರು, ಅವರಪ್ಪ ಏನಂತ ಮಾತಾಡ್ತಾನೆ ಗೊತ್ತಾ? ನನಗೆ ನನಗೆ ಬುದ್ಧಿ ಹೇಳಕ್ ಬರ್ತಾನೆ ಅವ್ನ ಪುರಾಣನ. ಹಾ, ಅವ್ನ ಪುರಾಣನ ಯಾರು ಕೇಳ್ತಾರೆ?
ಏನಾಯ್ತು ರೀ? ಅವರು ನೀವು ದೊಡ್ಡ ದೊಡ್ಡವರು ಆಡೋದಕ್ಕೆ ಮಕ್ಳಿಗೆ ಯಾಕೆ ಅನ್ಬೇಕು? ಅವ್ರು ಚೆನ್ನಾಗಿರ್ಲಿ ಬಿಡಿ, ಅವ್ರ ಮಕ್ಕಳು ಇವ್ರ ಮಕ್ಕಳು ಅಂತ ಭೇದ ಭಾವ ಮಾಡೋಕ್ಕಾಗುತ್ತಾ?
ಅವೆಲ್ಲ ನನಗೆ ಗೊತ್ತಿಲ್ಲ. ನನ್ನ ದುಶ್ಮನ್ ಮಕ್ಳ ಹತ್ರ ಇವ್ನ ಆಡ್ ಕೂಡ್ದು. ರಜೆ ಇದ್ಬಿಟ್ರೆ ಏನು ಆಟ ಆಡ್ಕೊಂಡು ಕೂತ್ಕೊಬೇಕಾ? ಹಾ, ಹೋಗ್ಲಿ ಬಿಡು, ಯಾವ್ದನ ಶಾಪಕ್ಕೆ ಕಳ್ಸು, ಹೋಗಿ ದಿನಕ್ಕೆ ನೂರು ರೂಪಾಯಿ ದುಡ್ಕೊಂಬರ್ಲಿ.
ಅಯ್ಯೋ ದೇವ್ರೆ, ಏನ್ರಿ ಚಿಕ್ಕ ಮಕ್ಳ ಹತ್ರ ಮಾತಾಡೋ ಮಾತಾ ಇದು? ಅಲ್ಲ, ಅವ್ರನ್ನ ದುಡಿಸ್ ಅವ್ರ ಕೈಲಿ ದುಡಿಸ್ಕೊಂಡು ನಾವು ತಿನ್ನೋಂಥದ್ದು ಅಂಥದ್ದೇನು ಹೇಳಿ?
ದುಡಿಬೇಕು ಕಡೆ ದುಡಿಬೇಕು, ಅದರಲ್ಲೇನು ತಪ್ಪು? ಹಾ, ನಾವೆಲ್ಲ ಅವಾಗ ಎಷ್ಟು ಕೆಲಸ ಮಾಡ್ತಿದ್ವಿ.
ಹ್ಮ್ ಮಾಡ್ತಿದ್ರೇನೋ ಇಲ್ವೋ ನನಗೆ ಗೊತ್ತಿಲ್ಲ, ಆದ್ರೆ ಈಗ ಮಾಡ್ತಿರೋ ಕೆಲಸಗಳು ನೋಡಿದ್ದೀನಲ್ಲ ನಾನು.
ನೋಡ್ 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 ಜಯ, ಮಾತು ಹದ್ದು ಮೀರ್ತಾ ಇದೆ. ಆಮೇಲೆ ನೋಡು, ಇವನಿಗೆ ಬೀಳ ಏಟು ನಿನಗ್ ಬಿದ್ದದ ಆಮೇಲೆ.
ಅದೇ ಸಮಯಕ್ಕೆ ಲಕ್ಷ್ಮಿ ಅವಳ ಮನೆಗೆ ಬಂದು ಎಲ್ಲ ರಂಪರಾಮಾಯಣ ನೋಡ್ತಾಳೆ. ಅವಳಿಗಂತೂ ತುಂಬಾನೇ ಬೇಜಾರಾಗ್ಬಿಟ್ಟಿರುತ್ತೆ ಅವಳ ತಮ್ಮ ಅಳ್ತಿರೋದನ್ನ ನೋಡಿ.
ಬೇಡಪ್ಪ, ಅಮ್ಮಂಗೇನು ಮಾಡಬೇಡಿ.
ಹ್ಮ್ ಮಾಡಬೇಡಿ ಮಾಡಬೇಡಿ ಅಂತೆ. ನೀವು ನಿಮ್ಮಮ್ಮನು ನಿಮ್ಮ ಮುಖಗಳು ನೋಡಿದ್ರೆ ನನಗೆ ಮನೆಗೆ ಬರೋಕ್ಕೆ ನನಗೆ ಮನ್ಸಾಗಲ್ಲ.
ಹರೀಶ, ಹರೀಶ ಏನಾಯ್ತು?
ಅಕ್ಕ ಅಕ್ಕ.
ಹರೀಶ ಏನಾಯ್ತಪ್ಪ, ಯಾಕೆ ಅಳ್ತಿದ್ಯಾ? ಯಾಕಪ್ಪ ಹೊಡಿತಾ ಇದಾರೆ? ಸುಮ್ನಿರು, ಏನು ಅಳ್ಬೇಡ, ಸುಮ್ನಿರು.
ಇಲ್ಲ ಅಕ್ಕ, ನಾನು ಆಟ ಆಡೋದಕ್ಕೆ ಹೋಗಿದ್ದೆ, ಅಪ್ಪ ಅದನ್ನ ನೋಡಿ ಎಳ್ಕೊಂಬಂದು ಹಿಂಗೆ ಹೊಡಿತಾ ಐತೆ. ನಂದೇನು ತಪ್ಪಿಲ್ಲ ಅಕ್ಕ.
ಹಾಗ್ಲಕಾಯಿಗೆ ಬೇವಿನ ಸಾಕ್ಷಿ ಇದ್ದಂಗೆ ನೀವಿಬ್ರು ನಾನು ಹುಟ್ಟಿರೋದು. ಹಾ, ನಿಮ್ಮಮ್ಮನೇ ದೊಡ್ಡ ಭಾರ ನನಗೆ, ಅಂಥದ್ರಲ್ಲಿ ನೀವಿಬ್ರು ದಂಡಪಿಂಡಿಗಳು ಎರಡು. ಅದ್ಯಾಕಾದ್ರೂ ಇದ್ದೀರೋ ಭೂಮಿ ಮೇಲೆ ಸುಮ್ಮನೆ ಖರ್ಚು. ಹೆಣ್ಣುಡ್ಗೆ ಅಂತ ಸುಮ್ಮನೆ ಬಿಟ್ಟಿದ್ದೀನಿ, ಇಲ್ಲ ಅಂದಿದ್ದಿದ್ರೆ ನಿನಗೂ ನಿನಗೂ ಅದೇ ಗತಿನೇ.
ಸುಮ್ನಿರು ಹರೀಶ, ಅಳ್ಬೇಡ, ಸುಮ್ನಿರು. ಛೇ, ನಾನು ನಾನು ಬೇಡ ಅನ್ಬೇಕಿತ್ತು ನೀನು ಆಡಕ್ಕೆ ಹೋಗ್ತೀನಿ ಅಂದಾಗ. ಅಮ್ಮ ಹೇಳಿದ್ರು, ತಪ್ಪಾಯ್ತು, ನಂದೇ ತಪ್ಪಾಯ್ತು.
ಇಲ್ಲ ಬಿಡಕ್ಕ, ನಿಂದೇನು ತಪ್ಪಿಲ್ಲ. ನಾನು ನಾಳೆಯಿಂದ ಎಲ್ಲೂ ಹೋಗಲ್ಲ, ಮನೆಯಲ್ಲೇ ಇರ್ತೀನಿ. ಅಪ್ಪ ಕೆಲ್ಸಕ್ಕೆ ಹೋಗು ಅಂದರು ನನ್ನ.
ಏನು ನೀನು ಕೆಲ್ಸಕ್ಕ? ಹೌದಮ್ಮ ಲಕ್ಷ್ಮಿ, ನಿಮ್ಮಪ್ಪ ಹಾಗೆ ಹೊರಟು ಹೊರಟಾಗಿ ಮಾತಾಡ್ತಾರೆ, ನಿನಗೆ ಗೊತ್ತಲ್ಲ. ಛೇ ಛೇ, ಹಾಗಂತ ಚಿಕ್ಕ ಮಕ್ಳನ್ನೆಲ್ಲ ಕಳ್ಸಿ ಕೆಲ್ಸಕ್ಕೆ ಕಳ್ಸೋಕ್ಕಾಗತ್ತೇನಮ್ಮ? ಬೇಡ ಸುಮ್ಮನಿರು, ಎಲ್ಲೋ ಹೋಗ್ಬೇಡ, ಮನೆಯಲ್ಲೇ ಇರು. ಹ್ಞೂ
ಇಲ್ಲ ಅಕ್ಕ, ಮನೆಯಲ್ಲೇ ಇದ್ರೆ ಅಪ್ಪ ಹೊಡೆದ್ರೆ ಕೆಲ್ಸಕ್ಕೆ ಹೋಗಿಲ್ಲ ಅಂತ. ಇಲ್ಲ, ನಾನು ನಾನು ಕಾರ್ ತೊಳೆಯೋ ಕೆಲ್ಸಕ್ಕೆ ಹೋಗ್ತೀನಿ.
ಫ್ರೆಂಡ್ಸ್, ಇವತ್ತಿನ ಎಪಿಸೋಡ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ರಿಲೇಷನ್ಗೆಲ್ಲ ನನ್ನ ವೀಡಿಯೋಸ್ನ ಸೆಂಡ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಹಳೆ ವೀಡಿಯೋಸ್ನ ಯಾರೆಲ್ಲ ನೋಡ್ಕೊ ಬಂದಿಲ್ಲ ನೋಡ್ಕೊಬನ್ನಿ. ಕೇವಲ ನಾಲ್ಕು ಎಪಿಸೋಡ್ ಅಷ್ಟೇ ಆಗಿದೆ, ಇದು ಐದನೇ ಎಪಿಸೋಡು. ದಯವಿಟ್ಟು ನೋಡ್ಕೊಂಡು ಬನ್ನಿ ಹಳೆ ವೀಡಿಯೋಸ್ನ. ಹಾಗೆ ಮುಂದಿನ ವೀಡಿಯೋದಲ್ಲಿ ಹಾಗೆ ಮುಂದಿನ ವೀಡಿಯೋದಲ್ಲಿ ಇನ್ನೂ ಒಳ್ಳೊಳ್ಳೆ ಸ್ಟೋರಿಗಳು ಬರುತ್ತೆ. ನಮ್ಮ ಲಕ್ಷ್ಮಿ ಕತೆ ಮುಂದೆ ಏನಾಗುತ್ತೆ ನೋಡೋಣ. ಹಾಗೆ ಇವತ್ತು ಯಾರೆಲ್ಲ ಎಷ್ಟು ಕಮೆಂಟ್ಸ್ ಮಾಡ್ತೀರಾ, ಎಷ್ಟು ಲೈಕ್ಗಳನ್ನ ಮಾಡ್ತೀರಾ ಅಂತ ನಾನು ಕಾಯ್ತಾ ಇರ್ತೀನಿ. ಮುಂದಿನ ವೀಡಿಯೋದಲ್ಲಿ ಈ ಲಕ್ಷ್ಮಿ ವಿಡಿಯೋ ನೋಡಬೇಕಂತ ಅಂದರೆ ನೀವೆಲ್ಲರೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಬೇಕು. ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ಮಾಡ್ತೀರಾ ಅಲ್ವಾ? ಎಲ್ಲರಿಗೂ ಬಾಯ್.